ನಮಸ್ಕಾರ ವೀಕ್ಷಕರೇ, N S K tech news Kannada YouTube ಚಾನಲ್ಗೆ ಸುಸ್ವಾಗತ. ನೋಡಿ ವೀಕ್ಷಕರೇ, ನಿಮ್ಮ ಒಂದು ನರೇಗಾದ ಅಂದರೆ ಕೂಲಿ ಕಾರ್ಮಿಕರ ಕಾರ್ಡನ್ನ ಒಂದು ಐ ಡಿಯನ್ನು ಅಥವಾ ನಂಬರನ್ನು ಹೇಗೆ ಪಡೆಯಬೇಕೆಂಬ ಒಂದು ಮಾಹಿತಿಯನ್ನು ನಾನು ತಿಳಿಸಿಕೊಡ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಗೂಗಲಲ್ಲಿ ಹೋಗಿ ನರೇಗಾ ಅಂತೇಳಿ ಸರ್ಚ್ ಮಾಡಿಕೊಳ್ಳಿ. ಸರ್ಚ್ ಮಾಡಿಕೊಂಡ ನಂತರ ಇಲ್ಲಿ ನರೇಗಾ ಅಂತೇಳಿ ಆಪ್ಷನ್ ಕಾಣಿಸುತ್ತಲ್ಲ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಅಥವಾ ನಿಮ್ಮ ವೆಬ್ಸೈಟಿಗೆ ಓಪನ್ ಮಾಡಿದ ನಂತರ ಗೊತ್ತಾಗಲ್ಲ ಅಂದರೆ ಇಲ್ಲಿ ಕೆಳಗಡೆ ಏನು ಕಾಣಿಸ್ತಾ ಇದೆಯಲ್ಲ ಗ್ರಾಮ ಪಂಚಾಯತ್ ಅಂತೇಳಿ, ಈ ಒಂದು ಕ್ಲಿಕ್ ಮಾಡಿಕೊಳ್ಳಿ. ಇದನ್ನು ನೋಡಿ, ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಗ್ರಾಮ ಪಂಚಾಯತ್ ಅಂತೇಳಿ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ಜನ್ರೇಟ್ ರಿಪೋರ್ಟ್ಸ್ ಅಂತೇಳಿ, ಈ ಒಂದು ಜನ್ರೇಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡಿ, ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಒಂದು ಯಾವ ರಾಜ್ಯ ಬರುತ್ತೆ ಆ ಒಂದು ರಾಜ್ಯವನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನೋಡಿ, ನಂತರ ಈ ಥರ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಫೈನಾನ್ಷಿಯಲ್ ಇಯರ್ ಅಂದರೆ ಪ್ರೆಸೆಂಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇದನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನಂತರ ನಿಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿ, ಆಮೇಲೆ ಬ್ಲಾಕನ್ನು ಸೆಲೆಕ್ಟ್ ಮಾಡಿ, ನಂತರ ನಿಮ್ಮ ಒಂದು ಯಾವ ಪಂಚಾಯತಿ ಬರುತ್ತೆ ಆ ಪಂಚಾಯತಿಯನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡ ನಂತರ ನೋಡಿ, ನಿಮ್ಮ ಒಂದು ತಾಲೂಕು ಮತ್ತು ಜಿಲ್ಲೆ, ಗ್ರಾಮ ಪಂಚಾಯತಿ ಅದನ್ನು ಎಂಟ್ರಿ ಮಾಡಿದ ನಂತರ ನೆಕ್ಸ್ಟ್ ಪ್ರೊಸೀಡ್ ಅಂದ ಅಂತಂದು ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಜಾಬ್ ಕಾರ್ಡ್ ಎಂಪ್ಲಾಯ್ಮೆಂಟ್ಸ್ ರಿಜಿಸ್ಟರ್ ಅಂತ ಏನು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನೋಡಿ, ಜಾಬ್ ಕಾರ್ಡ್ ಎಂಪ್ಲಾಯ್ಮೆಂಟ್ ರಿಜಿಸ್ಟರ್ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನೋಡಿ, ನಂತರ ಈ ಥರ ಒಂದು ಜಾಬ್ ಕಾರ್ಡ್ I D ಇರುವಂಥ ಒಂದು ಲಿಸ್ಟು ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಒಂದು ಕೂಲಿ ಕಾರ್ಮಿಕರ ಅಥವಾ ನರೇಗಾದ ಒಂದು ಜಾಬ್ ಕಾರ್ಡ್ I ಡಿಯನ್ನು ನೀವು ಇಲ್ಲಿ ನೋಡಿಕೊಳ್ಳಬಹುದಾಗಿದೆ. ನೋಡಿ ವೀಕ್ಷಕರೇ, ಹೆಚ್ಚಿನ ಮಾಹಿತಿಯಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.